ಮೂರು ಕ್ಷೇತ್ರಗಳ ಉಪಚುನಾವಣೆ ಸಿಎಂ Siddaramaiah ಅವರ ಪಾಲಿಗೆ ಬಹಳ ಮಹತ್ವದ್ದು ಯಾಕೆ? ಮೂಡಾ ಪ್ರಕರಣದಲ್ಲಿ ಲೋಕಾಯುಕ್ತ ತನಿಖೆಯನ್ನು ಎದುರಿಸಿರುವ Siddaramaiah ಅವರಿಗೆ ಉಪಚುನಾವಣೆ ನಡೆಯುವ ಪ್ರತಿ ಸೀಟು ಬಹಳ ಮುಖ್ಯ ಯಾಕೆ? ಉಪಚುನಾವಣೆ ಫಲಿತಾಂಶ Siddaramaiah ಅವರ ಸಿಎಂ ಕುರ್ಚಿ ಮೇಲೆ ಹೇಗೆ ಪರಿಣಾಮ ಬೀರಲಿದೆ? ಯಾವ ಕ್ಷೇತ್ರದ ಯಾವ ಫಲಿತಾಂಶ ಹೇಗೆ ಸಿಎಂ ಸ್ಥಾನಕ್ಕೆ ಸವಾಲನ್ನ ತಂದೊಡ್ಡಲಿದೆ? ಚನ್ನಪಟ್ಟಣ ಕ್ಷೇತ್ರದ ಫಲಿತಾಂಶ bjp ಜೆಡಿಎಸ್ ಮೈತ್ರಿಗೂ ನಿರ್ಣಾಯಕ ಆಗಲಿದೆಯಾ? ನವೆಂಬರ್ ಹದಿಮೂರನೇ ತಾರೀಕು karnataka ದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆಯಲಿರುವ ಉಪಚುನಾವಣೆ congress, bjp ಮತ್ತು ಅದರ ಮಿತ್ರ ಪಕ್ಷ ಜೆಡಿಎಸ್ ಈ ಮೂರೂ ಪಕ್ಷಗಳಿಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಆದರೆ ಮೂಡಾ ಪ್ರಕರಣ ಹಾಗೂ ವಾಲ್ಮೀಕಿ ನಿಗಮ ಹಗರಣದ ಹಿನ್ನೆಲೆಯಲ್ಲಿ ಸಿಎಂ Siddaramaiah ಅವರಿಗೆ ಇದು ದೊಡ್ಡ ಹೋರಾಟವಾಗಿದೆ. ಚನ್ನಪಟ್ಟಣವಂತೂ ಘಟಾನುಘಟಿಗಳ ನಡುವಿನ ಜಿದ್ದಾಜಿದ್ದಿಯಿಂದಾಗಿ ಹೈ ವೋಲ್ಟೇಜ್ ಕಣವಾಗಿ ಮಾರ್ಪಟ್ಟಿದೆ. ಅದು ನೇರವಾಗಿ ದೇವೇಗೌಡರ ಕುಟುಂಬ ಹಾಗೂ ಡಿಕೆಶಿ ಸಹೋದರರ ನಡುವಿನ ಸಂಘರ್ಷದ ಅಖಾಡವಾಗಿದೆ. ಮಾಜಿ ಪ್ರಧಾನಿ ದೇವೇಗೌಡರು ಈ ವಯಸ್ಸಿನಲ್ಲೂ ಮೊಮ್ಮಗನಿಗಾಗಿ ಪ್ರಚಾರ ಮಾಡ್ತಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಕೂಡ. ಇನ್ನೊಂದು ಕಡೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ಪ್ರಚಾರದಲ್ಲಿ ತೊಡಗಿದ್ದಾರೆ. ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಮತ್ತು ಬಿಜೆಪಿಗೆ ಕೈಕೊಟ್ಟು congress ಹಿಡಿದಿರುವ ಸಿಪಿ ಯೋಗೇಶ್ವರ್ ಇಲ್ಲಿ ಅಭ್ಯರ್ಥಿಗಳಾಗಿದ್ದು, ಒಕ್ಕಲಿಗರ ನಾಯಕತ್ವದ ಪಟ್ಟ ಪಡೆಯೋಕೆ ಚನ್ನಪಟ್ಟಣ ಗೆಲ್ಲೋದು ಗೌಡರ ಕುಟುಂಬಕ್ಕೂ ಹಾಗೂ ಡಿಕೆಶಿ ಸೋದರರಿಗೂ ಅನಿವಾರ್ಯವಾಗಿದೆ. ನಿಖಿಲ್ ಗೆಲುವಿಗಾಗಿ ತೊಂಬತ್ತೆರಡು ವರ್ಷದ ದೇವೇಗೌಡರು ಪಣ ತೊಟ್ಟವರಂತೆ ಪ್ರಚಾರ ಕಣದಲ್ಲಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಕೂಡ ಅವರೊಂದಿಗೆ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರದಿಂದ ಮತ್ತು ಅದಕ್ಕೂ ಮೊದಲು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಿಂದ ಸೋತ ನಂತರ ನಿಖಿಲ್ಗೆ ಇದು ಮೂರನೇ ಚುನಾವಣಾ ಹೋರಾಟ. ನಿಖಿಲ್ ಎದುರಾಳಿ ಯೋಗೇಶ್ವರ್ ಅವರಿಗೆ ಇದು ಮೂರನೇ ಉಪಚುನಾವಣೆ. ಇನ್ನು ಶಿಗ್ಗಾವಿಯಲ್ಲಿ ಸಂಸದ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಪುತ್ರ ಭರತ್ ಬೊಮ್ಮಾಯಿ ಗೆಲುವಿಗಾಗಿ ಯತ್ನಿಸುತ್ತಿದ್ದಾರೆ. ತಮ್ಮ ತವರು ನೆಲದಲ್ಲಿ ಹಿಡಿತ ಉಳಿಸಿಕೊಳ್ಳೋದಕ್ಕೂ ಬಿಜೆಪಿಯಲ್ಲಿ ತಮ್ಮ ಸ್ಥಾನವನ್ನ ಕಾಪಾಡಿಕೊಳ್ಳೋದಕ್ಕೂ ಅವರಿಗೆ ಈ ಹೋರಾಟ ಬೇಕಾಗಿದೆ. ಬಳ್ಳಾರಿಯ ಸಂಡೂರು ಕ್ಷೇತ್ರದಲ್ಲಿ ಸಂಸದ ಇ ತುಕಾರಾಂ ತಮ್ಮ ಪತ್ನಿ ಹಾಗೂ congress ಅಭ್ಯರ್ಥಿ ಅನ್ನಪೂರ್ಣ ಪರ ಪ್ರಚಾರ ನಡೆಸಿದ್ದಾರೆ. ಗಣಿಗಾರಿಕೆ ಪ್ರದೇಶವಾದ ಸಂಡೂರಿನ ಕದನ ತುಕಾರಾಂಗೆ ಈ ಬಾರಿ ಸುಲಭದ್ದಾಗಿಲ್ಲ. ಯಾಕಂದ್ರೆ bjp ಕಡೆಯಿಂದ ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಅವರ ಪೈಪೋಟಿಯನ್ನ ಎದುರಿಸಿ ನಿಲ್ಲಬೇಕಾಗಿದೆ. ಸಂಡೂರು ಉಪಚುನಾವಣೆಯಲ್ಲಿ congress ಗೆ ಹಿನ್ನಡೆಯಾದಲ್ಲಿ ಸುಮಾರು ಒಂದು ದಶಕದ ನಂತರ ಬಳ್ಳಾರಿ ರಾಜಕೀಯದಲ್ಲಿ ರೆಡ್ಡಿ ಪುನರಾಗಮನಕ್ಕೆ ಅವಕಾಶ ಮಾಡಿಕೊಟ್ಟಂತಾಗತ್ತೆ. ಸದ್ಯ congress ಸರ್ಕಾರ, ಅದರಲ್ಲೂ Siddaramaiah ನವರು ವಿಪಕ್ಷ ಬಿಜೆಪಿಯಿಂದ ನಿರಂತರ ದಾಳಿ ಎದುರಿಸುತ್ತಿದ್ದಾರೆ. ಭ್ರಷ್ಟಾಚಾರ ಪ್ರಕರಣಗಳ ಆರೋಪ ಅವರನ್ನ ತುಸು ಕುಸಿಯುವಂತೆ ಮಾಡಿದೆ. ಹೀಗಾಗಿ ಈ ಹೊತ್ತಿನಲ್ಲಿ ಉಪಚುನಾವಣೆಗಳಲ್ಲಿ ಸೋಲೇನಾದ್ರೂ ಆದ್ರೆ ಅದು Siddaramaiah ಅವರಿಗೆ ದೊಡ್ಡ ಹಿನ್ನಡೆ ಆಗಲಿದೆ. ಕಡೆಗದು ಅವರ ನಾಯಕತ್ವಕ್ಕೂ ಹೊಡೆತ ಕೊಟ್ರೆ ಅಚ್ಚರಿ ಇಲ್ಲ. ತಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ Siddaramaiah ಅವರು ಹೇಳ್ತಾ ಇದ್ರು. ಉಪಚುನಾವಣೆಯಲ್ಲಿ ಹಿನ್ನಡೆಯಾದ್ರೆ ಅದರ ಹೊಣೆಗಾರಿಕೆಯನ್ನ ಅವರ ಮೇಲೇನೆ ಹೊರಿಸುವ ಸಾಧ್ಯತೆ ಹೆಚ್ಚು ಎನ್ನಲಾಗ್ತಿದೆ. ಪ್ರತಿಪಕ್ಷಗಳ ದಾಳಿಯನ್ನ ಮಾತ್ರವಲ್ಲದೆ ಪಕ್ಷದಲ್ಲಿನೇ ತಮ್ಮ ಪಟ್ಟಕ್ಕಾಗಿ ಕಾದಿರೋರ ಪೈಪೋಟಿಯನ್ನು Siddaramaiah ಎದುರಿಸುತ್ತಿದ್ದಾರೆ ಅನ್ನೋದು ಸುಳ್ಳಲ್ಲ. ಸಿಎಂ ಪಟ್ಟಕ್ಕಾಗಿ ಇರುವ ಪೈಪೋಟಿ congress ಹೈಕಮಾಂಡ್ ಮೇಲೆ ಒತ್ತಡ ತರಬಹುದು. ಆದ್ರಿಂದ congress ನಲ್ಲಿ Siddaramaiah ನವರ ಸ್ಥಾನ ದುರ್ಬಲ ಆಗ್ಲೂಬಹುದು. ಚನ್ನಪಟ್ಟಣದಲ್ಲಿ congress ಗೆದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷವನ್ನ ಕೈ ಬಿಟ್ಟಿದ್ದ ಒಕ್ಕಲಿಗರು ಮತ್ತೆ ಪಕ್ಷದೊಂದಿಗೆ ನಿಂತಿದ್ದಾರೆ ಅನ್ನೋ ಬಲವಾದ ಸಂದೇಶ ರವಾನಿಸಿದಂತಾಗತ್ತೆ.
ಇದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ಹೆಚ್ಚಿನ ಬಲ ನೀಡಲಿದೆ. ಉಪಚುನಾವಣೆಗಳ ಫಲಿತಾಂಶ congress ಸರ್ಕಾರದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲವಾದ್ರೂ ಎಲ್ಲಾ ಮೂರು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ರೆ Siddaramaiah ನವರ ಸ್ಥಾನ ಹೆಚ್ಚು ಭದ್ರವಾಗಲಿದೆ. Siddaramaiah ತಮ್ಮ ಸಾಂಪ್ರದಾಯಿಕ ಅಹಿಂದ ಮತದಾರರ ಜೊತೆಗೆ ಒಕ್ಕಲಿಗರು ಮತ್ತು ಲಿಂಗಾಯತರ ಬೆಂಬಲವನ್ನು ಕೂಡ ಹೊಂದಿದ್ದಾರೆ ಅನ್ನೋದನ್ನ ಈ ಚುನಾವಣೆಯಲ್ಲಿನ ಗೆಲುವು ಸೂಚಿಸಲಿದೆ. ಬಹುಶಃ congress ಗೆದ್ದಿದ್ದೇ ಆದ್ರೆ ಅದು bjp ಮತ್ತು ಜೆಡಿಎಸ್ ಎರಡರ ದಾರಿ ಬೇರೆ ಆಗೋದಕ್ಕೂ ಕಾರಣ ಆಗಬಹುದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.